ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ ಬೆಲೆ ಏರಿಕೆಗೆ, ದರ ಏರಿಕೆಗೆ, ದರ ಏರಿಕೆಗೆ. ಅವರಿಗೆ ನಮ್ಮ ನಗರದ ಅಧ್ಯಕ್ಷರಾದ ಸನ್ಮಾನ್ಯ ರಮೇಶ್ ಗೌಡ ನೇತೃತ್ವದಲ್ಲಿ ನಿನ್ನೆ ದಿವಸ ನಾವು ಮನವಿ ಪತ್ರ ಕೊಟ್ಟಿದ್ವಿ. ಆ ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಕೇವಲ ಒಂದು ಗಂಟೆಯಲ್ಲೇ ನಾವು ದರ ಇಳಿಸಿದ್ದೇವೆ ಅಂತ ಹೇಳಿ ಸುಳ್ಳು ಸುಳ್ಳು ಮತ್ತು ಸರಿಯಾದಂತ ದರವನ್ನು ಇಳಿಸದೆ ಒಂದು ನಮ್ಮೆಲ್ಲರಿಗೂ ಒಂದು ಕಷ್ಟಕರವಾದಂತ ದಾರಿಗೆ ತಪ್ಪಿಸಿದ್ದಾರೆ. ಇವತ್ತು ಅವರ ವಿರುದ್ಧವಾಗಿ ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನಾ ಮತ್ತು ಕರಾಳ ದಿನಾಚರಣಾ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ವಕ್ತಾರರು ಸನ್ಮಾನ್ಯ ದೇವರಾಜ್ ಅವರು ತಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡ್ತಾರೆ.
ಮಾಡ್ಲಿಕ್ಕೆ, ಹೆಚ್ಚಳವನ್ನ ಮಾಡ್ಲಿಕ್ಕೆ, ಪರಿಷ್ಕರಣೆ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಕಾರಣವನ್ನ ಅವರೇ ಬರ್ದಿರ್ತಕ್ಕಂಥ ಪತ್ರದಲ್ಲಿರ್ತಕ್ಕಂಥ ಅಂಶಗಳನ್ನ ನೀವು ಒಂದು ಸಲ ಗಮನಿಸಬೇಕು. ಯಾಕೆ ಈ ವಿಷಯವನ್ನ ಹೇಳ್ತೀನಿ ಅಂತಂದ್ರೆ, ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಂಗಳೂರು ನಗರದಲ್ಲಿ 17 ಕಿಲೋಮೀಟರ್ ಮೆಟ್ರೋವನ್ನು ತಂದಂತದ್ದು ಸನ್ಮಾನ್ಯ ಕುಮಾರಣ್ಣವರು. ಇದರಲ್ಲಿ ಆರ್ಥಿಕ ಸಹಾಯ ನೆರವು ಸಿಗುವಂತ ರೀತಿ ಮಾಡಿದಂತದ್ದು ಪೂಜ್ಯರಾದ ದೇವೇಗೌಡರು. ಇದರ ಕ್ರೆಡಿಟ್ ತಗೊಳಕ್ ನಾವೇನು ಹೋಗ್ತಾ ಇದ್ದಿಲ್ಲ. ನಾನು ಯಾಕೆ ಈ ವಿಷಯವನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಇಂತಹ ಪುಣ್ಯಾತ್ಮರು ಮಾಡಿದಂತಹ ಒಂದು ಕಾರ್ಪೊರೇಷನ್ ಇವತ್ತಿನ ದಿವಸ ಶ್ರಮಿಕರಿಗೋಸ್ಕರ, ಕಾರ್ಮಿಕರಿಗೋಸ್ಕರ, ಬಡವರಿಗೋಸ್ಕರ, ಸಣ್ಣ ಪುಟ್ಟ ಕೂಲಿನಾಲಿಗಳು ಮಾಡಿ ಸಂಚಾರವನ್ನು ಮಾಡ್ತಕ್ಕಂತಹ ಸಮುದಾಯ ಒಂದು ಟ್ರಾನ್ಸ್ಪೋರ್ಟ್ ಇದು. ಈ ಟ್ರಾನ್ಸ್ಪೋರ್ಟ್ ಸಾರಿಗೆ ಇದೆಯಲ್ಲ, ಇದು ಸಮುದಾಯ ಸಾರಿಗೆ ಅಂತ ಕರಿತೀವಿ, ಮಾಸ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಅಂತ ಕರಿತೀವಿ. ಯಾಕೆ ಈ ಒಂದು ಮಾಸ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ಗೆ ಬೇರೆ ಎಲ್ಲ ದೇಶಗಳಲ್ಲಿ ಸಬ್ಸಿಡಿ ಕೊಡ್ತಾರೆ ಅಂತಂದ್ರೆ, ಆದಷ್ಟು ಜನ ತಮ್ಮ ಸ್ವಂತ ವಾಹನಗಳನ್ನ ಬಳಸದೆ ಯಾಕೆ ಬಳಸಬಾರ್ದು ಅಂತಂದ್ರೆ, ಅದರಿಂದ ವ್ಯಯ ಆಗ್ತಕ್ಕಂತಹ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಇದರಿಂದ ನಮಗೆ ನಮ್ಮ ಒಂದು ಫಾರಿನ್ ಎಕ್ಸ್ಚೇಂಜ್ ಧಕ್ಕೆ ಆಗುತ್ತೆ, ಹೊರೆ ಆಗುತ್ತೆ ದೇಶದ ಮೇಲೆ. ಅದನ್ನ ಕಡಿತ ಮಾಡಬೇಕು. ಅದಕ್ಕೆ ಸಮೂಹ ಸಾರಿಗೆಯನ್ನ, ಸಮುದಾಯ ಸಾರಿಗೆಯನ್ನ ನಾವು ಉತ್ತೇಜನಗೊಳಿಸಬೇಕು ಅಂತ ಹೇಳಿ ಪೂಜ್ಯ ದೇವೇಗೌಡರು ಈ ಮೆಟ್ರೋಗೆ ಒಂದು ಕಾರ್ಪೊರೇಷನ್ ಸ್ವರೂಪ ಕೊಟ್ಟರು. ಆ ಒಂದು ಉದ್ದೇಶ ಜೊತೆಗೆ ನನ್ನ ಹಿರಿಯರಾದ ನಾರಾಯಣ ಸ್ವಾಮಿ ಅಣ್ಣವರು ಹೇಳಿದ ಹಾಗೆ ಪೊಲ್ಯೂಷನ್ ಫ್ರೀ, ಇದು ಪೊಲ್ಯೂಷನ್ ಫ್ರೀ. ಇದೇ ಕಾರಣಕ್ಕೆ ಇವತ್ತು ಹೆಚ್ಚಳವನ್ನು ಮಾಡಿರ್ತಕ್ಕಂಥ ಹೇಳ್ತೀನಿ ನಿಮಗೆ. 4 ಪಾಯಿಂಟ್ ಇದೆ. ಏನು ಮೆಟ್ರೋದವರು ಬರೆದಿರ್ತಕ್ಕಂತಹ ನಮ್ಮ ರಾಜ್ಯ ಸರ್ಕಾರದ ಆಣತಿಯ ಮೇರೆಗೆ ಮೆಟ್ರೋ ಕಾರ್ಪೊರೇಷನ್ MD ಬರೆದಿರ್ತಕ್ಕಂತಹ, ವ್ಯವಸ್ಥಾಪಕ ನಿರ್ದೇಶಕರು ಬರೆದಿರ್ತಕ್ಕಂತಹ ಪತ್ರದ ಒಕ್ಕಣೆಯನ್ನ ನಿಮ್ಗೆ ಹೇಳ್ತೀನಿ. ಏನಪ್ಪ ಮೊದಲನೇ ಪಾಯಿಂಟ್ ಅವ್ರದ್ದು ಅಂತಂದ್ರೆ, ಈಗಾಗಲೇ 43,000 ಕೋಟಿ ಚಿಲ್ಲರೆ ನಮ್ಮ ಕಾರ್ಪೊರೇಷನ್ ಮೇಲೆ ಸಾಲದ ರೂಪದಲ್ಲಿ ಬಂದ್ಬಿಟ್ಟಿದೆ. ಮೊದಲನೇ ಕಾರಣ.
ಮೊದಲನೇ ಕಾರಣಕ್ಕೆ ನಾನು ಈಗ ಉತ್ತರವನ್ನು ಅವರು ಕೊಟ್ಟಿರ್ತಕ್ಕಂತಹ ಒಂದು ಸಮಜಾಯಿಷಿಗೆ ಅಥವಾ ದರ ಪರಿಷ್ಕರಣೆಗೆ ಏರಿರ್ತಕ್ಕಂತಹ ಅಂಶಕ್ಕೆ ಪೂರಕವಾಗಿರ್ತಕ್ಕಂತಹ ಅಂಶಕ್ಕೆ ಒಂದು ಉತ್ತರವನ್ನು ಕೊಡ್ತೀನಿ. 2014ರಲ್ಲಿ ಇದೇ ಮೆಟ್ರೋ ಕಾರ್ಪೊರೇಷನ್ ಎರಡನೇ ಹಂತದ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತು. ಯಾವಾಗ? 2014ರಲ್ಲಿ ಪ್ರಾರಂಭ ಮಾಡ್ತು. ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಯೋಜನೆಯ ವೆಚ್ಚ ಬಂದು 26,000 ಕೋಟಿ. ಆವತ್ತು ಯೋಜನೆಯ ವೆಚ್ಚ ಎಷ್ಟು ಹೇಳಿ? 26,000 ಕೋಟಿ. ಆ ಯೋಜನೆ ಇವತ್ತು ಪ್ರಾರಂಭ ಮಾಡಿ 11 ವರ್ಷ ಆಗಿದ್ರು ಸಹ ಕಂಪ್ಲೀಟ್ ಮಾಡಿಲ್ಲ. ಇವತ್ತಿನ ದಿವಸ ನಿಗದಿತ ಅವಧಿಯಲ್ಲಿ ಕಂಪ್ಲೀಟ್ ಮಾಡಿದ್ರೆ 26,000 ಕೋಟಿಗೆ ಪ್ರಾಜೆಕ್ಟ್ ಮುಗಿಬೇಕಾಗಿತ್ತು. ಆದರೆ ಪ್ರಾಜೆಕ್ಟ್ ಅನ್ನ ನಿಗದಿತ ಅವಧಿಗೆ ಕಂಪ್ಲೀಟ್ ಮಾಡದೆ ಹೋಗಿದ್ರಿಂದ 31,000 ಕೋಟಿಗೆ ಏರಿಕೆ ಆಗಿದೆ ವೆಚ್ಚ ಇವತ್ತಿನ ದಿವಸ. ಈ ಕಾರಣಕ್ಕೋಸ್ಕರ ನಾವು ರಾಜ್ಯ ಸರ್ಕಾರವನ್ನು ಹೊಣೆ ಮಾಡ್ತಿದೀವಿ. ಯಾಕೆ 31,000 ಕೋಟಿಗೆ ಹೋಯ್ತು, 26,000 ಕೋಟಿಗೆ ಯಾಕೆ ಮಾಡ್ಲಿಕ್ಕಾಗಲಿಲ್ಲ ಅಂತಂದ್ರೆ, ನಮ್ಮ ಘನ ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿರ್ಬೋದು, ಅವರ ಒಂದು ಅನುದಾನ, ಅವರ ಒಂದು ಶೇರ್ ಏನಿತ್ತು 9,000 ಕೋಟಿ ಕೊಡಬೇಕಾಯಿತು. ನಿಗದಿತ ಅವಧಿಯಲ್ಲಿ 9,000 ಕೋಟಿಯನ್ನ ಮೆಟ್ರೋ ನಿಗಮಕ್ಕೆ ಕೊಡ್ಲಿಲ್ಲ. ಅದಕ್ಕೋಸ್ಕರ ವೆಚ್ಚ ಒಪ್ಕೊಂತೀವಿ ನಾವು. ಬೇಕಾದ್ರೆ ಸತ್ಯ ಇದ್ರೆ ನಿಮ್ಗೆ ಬೆಂಬಲಿಸೋಣ ಅಂತಂದ್ರೆ, ಇನ್ನೊಂದು ವಿಷಯ ಏನು ಅಂತಂದ್ರೆ, ಮೆಟ್ರೋ ಕಾರ್ಪೊರೇಷನ್ MD ಮುಖಾಂತರ ಬರ್ತಿದ್ದಂತ ಪತ್ರದಲ್ಲಿ 105.1% ಹೆಚ್ಚಳ ಮಾಡಬೇಕು ಅಂತ ಲೆಟರ್ ಬರ್ತಿದ್ದಾರೆ. ದಯವಿಟ್ಟು ಇದನ್ನ ಪರಿಗಣನೆ ಮಾಡಬೇಕು, ಮಾಧ್ಯಮ ಮಿತ್ರರಿಂದ ಗಮನಿಸಬೇಕು. ಮೆಟ್ರೋ ಇಲಾಖೆಯವರು ಬರೆದಿರ್ತಕ್ಕಂತಹ ಪತ್ರದಲ್ಲಿ, ಕೇಂದ್ರ ಸರ್ಕಾರಕ್ಕೆ ಬರೆದಿರ್ತಕ್ಕಂತಹ ಪತ್ರದಲ್ಲಿ 105.1% ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಮಾತನ್ನು ಬರೆದಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದಕ್ಕೆ 47%, ಅಂದ್ರೆ ಅರ್ಧಕ್ಕರ್ಧ ಕಡಿಮೆ ಮಾಡಿದ್ರು ಸಹ ನಮ್ಮ ಮೇಲೆ ದೊಡ್ಡ ಪ್ರಹಾರ ಬೀರಿಸಿದಂಗಾಗಿದೆ. ಒಂದು ಅಂಶ ಆಯ್ತಲ್ವಾ?
ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಬಡ ಜನರ ಮೇಲೆ ಏನು ಬರೆಯನ್ನ ಎಳೆದು ಇವತ್ತು ಅವರ ಬಾಳಲ್ಲಿ ಚಲ್ಲಾಟ ಆಡುವಂತ ಈ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ, ಮೆಟ್ರೋ ಅನ್ನೋದು ನಾನ್ ಪೊಲ್ಯೂಷನ್ ಇರಲಿ ಅಂತೇಳಿ ಸನ್ಮಾನ್ಯ ದೇವೇಗೌಡರು 1995ರಲ್ಲಿ ತಂದಿರತಕ್ಕಂಥ ಯೋಜನೆ ಇದು. ಆ ಯೋಜನೆಯಲ್ಲಿ ಬಹುಶಃ 2013ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಆವಾಗಲೂ ಕೂಡ 25% ಜಾಸ್ತಿ ಮಾಡಿದ್ರು. ಮತ್ತೆ ಈಗ 71.85% ಅನ್ನ ಮತ್ತೆ ಜಾಸ್ತಿ ಮಾಡಿದ್ದಾರೆ. ಬಹುಶಃ ನಿಮ್ಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ, ನಮ್ಗೆ ತಾಕತ್ತಿಲ್ಲ, ಈ ಸರ್ಕಾರ ನಡೆಸಕ್ಕೆ ದಮ್ಮಿಲ್ಲ ಅಂತೇಳಿ ಮನೆಗೋಗಿ ಅದನ್ನು ಬಿಟ್ಟು ಇವತ್ತು ಪ್ರತಿಯೊಂದು ಬಡವರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂತ ಎಲ್ಲಾ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಇಂತಹ ಒಂದು ದುರ್ದಶೆಯಿಂದ ತರ್ತಂದಿರತಕ್ಕಂತ ಈ ರಾಜ್ಯ ಸರ್ಕಾರ ಯಾವತ್ತು ಹೋಗುತ್ತೆ ಅಂತೇಳಿ ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಬಹುಶಃ ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ BBMP ಇರ್ಬೋದು,
ಯಾವುದೋ ಒಂದರಲ್ಲಾದ್ರೂ ಅವ್ರ ರೇಟನ್ನ ಹೆಚ್ಚಿಗೆ ಮಾಡಿಲ್ಲ ಅನ್ನೋ ಉದಾಹರಣೆ ಇದ್ರೆ ಹೇಳ್ಬಿಡಿ. ಹೆಣ್ಮಕ್ಳು ವಿಶೇಷವಾಗಿ ಶಕ್ತಿ ಯೋಜನೆ ತಂದಿದ್ದೀವಿ, ನಮಗೆ 2,000 ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ ಅಂತ ಬಹಳ ಖುಷಿಯಿಂದ ಓಟ್ ಹಾಕಿದ್ರು. ಇವತ್ತು ಏನಾಗ್ತಾ ಇದೆ? ಒಂದು ಕಡೆ ಎಣ್ಣೆಗೆ ರೇಟನ್ನ ಜಾಸ್ತಿ ಮಾಡಿದ್ರು, ಪುರುಷರಿಂದ ದುಡ್ಡನ್ನ ಕಿತ್ಕೊಳ್ಳೋದು, ಸ್ತ್ರೀಯರಿಗೆ ಕೊಡ್ತೀವಿ ಅಂತೇಳಿ ಅದು 6-6 ತಿಂಗಳು ಕೂಡ ಕೊಡೋದಿಲ್ಲ. ಅವ್ರ ಅಕೌಂಟ್ ಕೇಳಿದ್ರೆ ಇಲ್ಲ ಅಣ್ಣ ಬಂದಿಲ್ಲ ಅಂತಾರೆ. ಈ ದುರಂತ ಇವತ್ತು ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರತಕ್ಕಂಥದ್ದು. ನನಗೆ ಅನ್ಸುತ್ತೆ ಬಹುಶಃ ಏನೇ ಮಾತಾಡಿದ್ರು ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟ ತೋರಿಸೋದು, ಕೇಂದ್ರ ಸರ್ಕಾರನೇ ಹೊಣೆ ಅಂತ ಹೇಳ್ಬಿಡೋದು. ಯಾಕ್ರಿ? ಕನ್ನಡಿಗರು ನಿಮ್ಗೆ ಓಟ್ ಹಾಕಿದ್ದಾರೆ, ಇವತ್ತು 136 ಸೀಟನ್ನ ಕೊಟ್ಟಿದ್ದಾರೆ. ಯಾಕೆ ನಿಮ್ಗೆ ಯೋಗ್ಯತೆ ಇಲ್ವಾ ಸರ್ಕಾರ ನಡೆಸಕ್ಕೆ? ಇವತ್ತು ಲೂಟಿ ಮಾಡ್ತಾ ಇದ್ದೀರಿ, ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ವಿಧಾನಸೌಧದಲ್ಲಿ ಹೋದ್ರೆ ಸಾಕು, ಪ್ರತಿ ಗೋಡೆನೂ ಹೇಳುತ್ತೆ ಇವತ್ತು 100%, 80%, 70% ಅಂತ. ಹಿಂದೆ ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ 40% ಸರ್ಕಾರ ಅಂತ ಹೇಳಿದ್ರಿ. ಇವತ್ತು ನಿಮ್ಗೆ ಯಾವ ನೈತಿಕತೆ ಇದೆ ಹೇಳ್ಬೇಕಲ್ಲ ಸಿದ್ದರಾಮಯ್ಯನವರೇ. ಬಹುಶಃ ನೀವು ಇನ್ನು 3 ತಿಂಗಳು ಇರ್ತೀರೋ 6 ತಿಂಗಳು ಇರ್ತೀರೋ ನನಗೆ ಗೊತ್ತಿಲ್ಲ. ಒಟ್ರಲ್ಲಿ ಇದ್ದಷ್ಟು ದಿನ ಅನ್ಕೊಂಡಿದ್ವಿ, ಯಾಕಂದ್ರೆ ಅದು ನಮ್ಮ ಪ್ರಾಡಕ್ಟ್ ಅಲ್ವಾ, ದೇವೇಗೌಡರ ಪ್ರಾಡಕ್ಟ್ ಅಲ್ವಾ ಅದು. ನಾವೆಲ್ಲ ಅನ್ಕೊಂಡಿದ್ವಿ ಒಳ್ಳೆ ಪಾರದರ್ಶಕವಾದ ಆಡಳಿತವನ್ನ ನೀವು ಕೊಡ್ತೀರಿ, ಜನ ನಿಮ್ಗೆ ಮ್ಯಾಂಡೇಟರಿ ಕೊಟ್ಟಿದ್ದಾರೆ. ಇನ್ನು ಯಾರೋ ಬೇರೆ ಬೇರೆ ಹೇಳಿದ್ರಲ್ಲ, ಮಾದೇವಪ್ಪ ನಿಮಗೂ ಫ್ರೀ, ಕಾಕೆ ಪಟೇಲ್ ನಿಮಗೂ ಫ್ರೀ, ಎಲ್ಲರಿಗೂ ಫ್ರೀ, ನಿನಗೂ ಫ್ರೀ, ನನಗೂ ಫ್ರೀ ಅಂದ್ರಲ್ಲಪ್ಪ. ಫ್ರೀ ಬೇಡ ಕಣ್ರಿ, ರೇಟನ್ನ ಜಾಸ್ತಿ ಮಾಡಬೇಡಿ. ಮೆಟ್ರೋದಲ್ಲಿ ಓಡಾಡೋದು ಯಾರು? ಬಡವರಲ್ವಾ? ಅವರು ದಿನನಿತ್ಯ ನಿನ್ನ ಒಬ್ರು ಟಿವಿಯಲ್ಲಿ ಮಾತಾಡ್ತಾ ಇದ್ರು.
ಪ್ರತಿಭಟನೆಯ ಉದ್ದೇಶ ಇಷ್ಟೇನೆ. ಏನು ರಾಜ್ಯ ಸರ್ಕಾರ ಬಂದು ಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ. ಈ 2 ವರ್ಷದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಏನಿವತ್ತು ರಾಜ್ಯ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನಿವತ್ತುಗೋಸ್ಕರ ಸುಮಾರು ರಾಜ್ಯ ಸರ್ಕಾರ ಈ 2 ವರ್ಷದಲ್ಲಿ ಹೆಚ್ಚುವರಿಯಾಗಿ ತೆರಿಗೆಯನ್ನ ಏನು ಹಾಕಿದ್ದಾರೆ, ಸುಮಾರು 41,360 ಕೋಟಿ ರೂಪಾಯಿ ಇವತ್ತು ಹೆಚ್ಚುವರಿ ತೆರಿಗೆಯನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಎಲ್ಲ ಸ್ಟಾಂಪ್ ಅಂಡ್ ರೆವಿನ್ಯೂ ಇರ್ಬೋದು, ಎಕ್ಸೈಸ್ ಇರ್ಬೋದು, ಮತ್ತೆ ಇವತ್ತಿನ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿರ್ತಕ್ಕಂಥ ತೆರಿಗೆ ಇರ್ಬೋದು, ಹಾಲಿನ ದರ ಏರ್ಸಿರ್ತಕ್ಕಂಥದ್ದು ಇರ್ಬೋದು, ಎಲೆಕ್ಟ್ರಿಸಿಟಿ ಏರ್ಸಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಪ್ರತಿಯೊಂದು, ಇವತ್ತು ನೀರಿನ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ನೀರಿನ ಬೆಲೆಯನ್ನು ಬಹಳ ವರ್ಷ ಆಯ್ತು ಏರಿಸಿ, ಇವತ್ತು ನಾವು ನೀರಿನ ಬೆಲೆಯನ್ನು ಹೆಚ್ಚಳ ಮಾಡೇ ಮಾಡ್ತೀವಿ ಯಾರೇನು ಹೇಳಿದ್ರು ಅಂತೇಳಿ. ನೋಡಿ ಸ್ವಾಮಿ, ಒಂದು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಜನ ತರ್ತಕ್ಕಂಥದ್ದು, ನೀವು ಜನರ ಪಾಲಿಗೆ ಬಡವರ ಪರವಾಗಿ ನಿಲ್ತೀರಿ, ಬೆಂಗಳೂರು ನಗರದ ಜನತೆ ನೆಮ್ಮದಿಯಿಂದ ಜೀವನ ಮಾಡ್ಬೋದು ಅಂತೇಳಿ ಯಾವುದೇ ಒಂದು ನಂಬಿಕೆ ಇಟ್ಟು ಜನ ಓಟ್ ಕೊಡ್ತಾರೆ. ಆದ್ರೆ ತಾವು ಪ್ರತಿ ಬಾರಿ ಸಹ ಮಂತ್ರಿಗಳು ತಾವು ಹೇಳ್ತಾ ಇದ್ದೀರಿ, ಏನು ತಮ್ಗೆ ಇವತ್ತಿನ ದಿವಸ ಉಪಚುನಾವಣೆಗಳಲ್ಲಿ ತಮ್ಗೇನು ಇವತ್ತು ನಿಮ್ಗೆ 2-3 ಸೀಟು ನೀವು ಗೆದ್ದಿದ ಮಾತ್ರಕ್ಕೆ ಜನರ ಮ್ಯಾಂಡೇಟ್ ನಮ್ ಪರವಾಗಿದೆ, ನಾವ್ ಏನ್ ಬೇಕಾಗಿದ್ರು ಮಾಡ್ತೀರಿ ಅಂತೇಳಿ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲ ಗೊತ್ತಿರ್ಲಿ, ಇವತ್ತೇನು ನೀವು ಅಧಿಕಾರದ ಅಮಲ್ನಲ್ಲಿ ತೇಲ್ತಾ ಇದ್ದೀರಿ. ಆದ್ರೆ ನಾಳೆ ಬೆಳಗ್ಗೆ ನೀವೇನಾದ್ರೂ ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ 50 ಸೀಟಕ್ಕೂ ಒಂದೇ ಒಂದ್ ಸೀಟ್ ಕೂಡ ಎಕ್ಸ್ಟ್ರಾ ನೀವು ಕೇಳೋದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜನ ನಿಮ್ಮನ್ನ ಆ ಮಟ್ಟದಲ್ಲಿ ಇಡ್ತಾರೆ. ಯಾಕಂತಂದ್ರೆ ಬೆಂಗಳೂರು ನಗರದ ಜನತೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೇಲೆ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವಾರದಿಂದ ತಾವು ನೋಡ್ತಾ ಇದ್ದೀರಿ, ಏನು BMRCL ಅವರು ತಾವು ಹೇಳ್ತಾ ಇದ್ದೀರಿ 50%, 60%, 70% ಅಂತ ಹೇಳಿ. ನೋಡಿ, ನೀವು ಹೆಚ್ಚಳ ಮಾಡಿರ್ತಕ್ಕಂಥದ್ದು ದರ ಸ್ಲ್ಯಾಬ್ ವೈಸ್ ಮಾಡಿದ್ದೀರಿ. ಒಂದು ಸ್ಟೇಜ್ ಇಂದ ಇನ್ನೊಂದು ಸ್ಟೇಜ್ಗೆ 120% ನೀವು ಹೆಚ್ಚಳ ಮಾಡಿದ್ದೀರಿ. ನಾವೀಗಾಗಲೇ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ BMRCL MD ಅವರಿಗೆ ಈಗಾಗಲೇ ನಾವು 2 ಬಾರಿ ಮನವಿಯನ್ನ ಕೊಟ್ಟಿದ್ವಿ. ನಿನ್ನೆನೂ ಸಹ ಒಂದು ಮನವಿಯನ್ನ ಕೊಟ್ಟಿದ್ವಿ. ಆದ್ರೆ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದು ನಾವು ನೋಡಿದ್ದೀವಿ. ಏನೋ ಒಂದು ಸ್ಟೇಜ್ ಬೈ ನಾವು ಕಡಿಮೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ರಾಜ್ಯ ಸರ್ಕಾರ ಏನು ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೋ ನೀವು ಅದನ್ನ ಜನರ ಮುಂದೆ ಸುಳ್ಳು ಹೇಳ್ತಾ ಇದ್ದೀರಿ. ಈ ಏನು ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ವಿದ್ಯಾರ್ಥಿಗಳು, ಮಹಿಳೆಯರು, ದಿನನಿತ್ಯ ಅದರಲ್ಲಿ ಪ್ರಯಾಣ ಮಾಡ್ತಿದ್ದಂತ ಹೆಚ್ಚು ಕಾರ್ಮಿಕರು ಇವತ್ತು ನಿಮ್ಮ ಸರ್ಕಾರಕ್ಕೆ ಇಡೀ ಶಾಪ ಆಗ್ತಾ ಇದ್ದಾರೆ. ಈ ಸರ್ಕಾರ ಬೇಗ ತೊಲಗಲಿ ಅಂತ ಹೇಳ್ತಾ ಇದ್ದಾರೆ. ಅಂತ ಸರ್ಕಾರ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬೇಗ ತೊಲಗಬೇಕು ಅಂತೇಳಿ ನಾವು ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತು ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀರಿ.
ಬೆಂಗಳೂರು ನಗರದ
ಸ್ವಲ್ಪ ಡೌನ್ ಮಾಡಿ.
ಜನತಾದಳದ ವತಿಯಿಂದ ಇವತ್ತೇನು ಮೆಟ್ರೋ ದರವನ್ನು ಏರಿಕೆ ಮಾಡಿರತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಈ ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಇವತ್ತು ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಇವತ್ತು ಗ್ಯಾರಂಟಿ ನೆಪದಲ್ಲಿ ಆ ಒಂದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಕ್ಕೆ ಇವತ್ತು ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿದೆ. ಅದಕ್ಕೋಸ್ಕರನೇ ಇವತ್ತು ಎಲ್ಲ ರೀತಿಯಲ್ಲಿ ಬೆಲೆ ಏರಿಕೆಯನ್ನು ಮಾಡ್ತಾ ಇವತ್ತು ಬಡವರು ಬಳಕೆ ಮಾಡುವಂಥ ಈ ಮೆಟ್ರೋವನ್ನು ಕೂಡ ಇವತ್ತು ಬೆಲೆಯನ್ನು ಜಾಸ್ತಿ ಮಾಡಿರತಕ್ಕಂಥದ್ದು ನಿಜವಾಗ್ಲೂ ಇದು ತೀವ್ರವಾದ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಬಹುಶಃ ಕೇಂದ್ರದ ಮೇಲೆ ಬೆರಳು ತೋರಿಸೋದನ್ನು ಬಿಡಬೇಕಾಗ್ತದೆ. ಕೇಂದ್ರ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ನಿಮ್ಗೇನಾದ್ರು ಕೇಂದ್ರದಿಂದ ತೊಂದರೆ ಆದರೆ ಈ ಮೆಟ್ರೋ ವಿಚಾರವಾಗಿ ಒಂದು ಪತ್ರವನ್ನು ಬರೀರಿ. ಯಾಕೆ ಬರ್ದಿಲ್ಲ ನೀವು? ಪತ್ರವನ್ನು ಬರೆದು ಈ ಥರ ಹಿಂಗಿಂಗಿದೆ ಅಂತೇಳಿ ವಿವರಣೆ ಕೊಡಿ, ಜನರ ಮುಂದೆ ಗೊತ್ತಾಗಲಿ. ಇವತ್ತು ರಾಜ್ಯ ಸರ್ಕಾರ ಏನು ದಿವಾಲಿ ಆಗಿಲ್ಲ ಅಲ್ವಾ? ನಿಮ್ಮಲ್ಲಿ ಆರ್ಥಿಕವಾಗಿ ಎಲ್ಲ ರೀತಿಯಲ್ಲಿ ಸಜ್ಜಾಗಿದ್ದೀರಲ್ವಾ? ಮತ್ತೆ ಯಾತಕ್ಕೋಸ್ಕರ ಜಾಸ್ತಿ ಮಾಡ್ತೀರಿ? ಎಲ್ಲೋ ಒಂದು ಕಡೆ 2013ರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಮೆಟ್ರೋ ದರವನ್ನು ಜಾಸ್ತಿ ಮಾಡಿದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದಾರೆ. ಇವತ್ತು 78%ವರೆಗೂ ಜಾಸ್ತಿ ಮಾಡಿದ್ದಾರೆ. ಜಾಸ್ತಿ ಮಾಡೋದು ಮಾಡಿಬಿಟ್ಟು ಕೇವಲ 10% ಕಮ್ಮಿ ಮಾಡಿ ನಾವು ಕಮ್ಮಿ ಮಾಡಿದ್ದೀವಿ ಕಮ್ಮಿ ಮಾಡಿದ್ದೀವಿ ಅಂತೇಳಿ ಡಂಗೂರ ಬಾರಿಸ್ತಾ ಇದ್ದೀರಿ. ಇದು ಎಷ್ಟು ಮಾತ್ರ ಸರಿ? ಇವತ್ತು BWSSB ಇರ್ಬೋದು, ಬೆಸ್ಕಾಂ ಇರ್ಬೋದು, BMTC ಇರ್ಬೋದು, ಮೆಟ್ರೋ ಇರ್ಬೋದು, ಪ್ರತಿ ಹಂತದಲ್ಲಿ ಬಡ ಜನರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂಥ ಎಲ್ಲ ವಸ್ತುಗಳನ್ನು ರೇಟನ್ನು ಜಾಸ್ತಿ ಮಾಡಿಕೊಂಡು ಹೋಗ್ತಾನೇ ಇದ್ದೀರಾ. ಇದಕ್ಕೊಂದು ಮಿತಿಮಿತಿ ಇಲ್ಲ. ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇದು? ಜನ ಕನ್ನಡಿಗರು ಶ್ರೀಮಂತಿಕೆಯ ಹೃದಯ ಇರತಕ್ಕಂಥವ್ರು, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ ನಿಮಗೆ ಮ್ಯಾಂಡೇಟ್ರಿ ಇದೆ. ಆದರೂ ಕೂಡ ಇವತ್ತು ನಿಮ್ಮ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಾ ಇದೆ. ನಿಮ್ಮ ನಿಮ್ಮ ಸಚಿವರುಗಳಾಗಲಿ, ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಅವರು ಲೂಟಿ ಮಾಡ್ತಾ ಇರತಕ್ಕಂಥದನ್ನ ಮರೆಮಾಚಕ್ಕೋಸ್ಕರ ಇಂಥ ಒಂದು ಕೃತಿಯನ್ನು ಮಾಡ್ತಾ ಇದ್ದೀರಾ. ಇದನ್ನು ಕೂಡಲೇ ವಾಪಸ್ ತೆಗೆದುಕೋಬೇಕು. ಬಡ ಜನರು ಓಡಾಡುವಂಥ ಈ ಟ್ರಾನ್ಸ್ಪೋರ್ಟ್ ಮೆಟ್ರೋಗೆ ಸಂಚಾರ ಸರಿಯಾದ ರೀತಿಯಲ್ಲಿ ಆಗಬೇಕು. ಇವತ್ತು ಭಾಳ ಜನ 4 ದಿವಸದಿಂದ ಪ್ಯಾಸೆಂಜರ್ಸ್ ಇಲ್ಲ, ಖಾಲಿ ಖಾಲಿ ಹೊಡಿತಾ ಇದೆ ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕನೇ ನಾನು ತಿಳ್ಕೊಂಡೆ. ಆದ್ರಿಂದ ಕೂಡಲೇ ಸಿದ್ದರಾಮಯ್ಯನವರು, ನೀವು ಇನ್ನೂ 6 ತಿಂಗಳಿರ್ತೀರೋ, ಎಷ್ಟು ದಿನ ಮುಖ್ಯಮಂತ್ರಿ ಇರ್ತಾರೋ ನಮಗೂ ಬೇಕಿಲ್ಲ, ಆದರೆ ಇದ್ದಷ್ಟು ದಿನ ಒಳ್ಳೆ ಕೆಲಸ ಮಾಡಿ. ಅದನ್ನು ಬಡವರಿಗೋಸ್ಕರ ನೀವು ಯಾವತ್ತು ನುಡಿದಂತ ನಡೆದ ಸರ್ಕಾರ, ನಡೆದಂತ ನುಡಿದ ಸರ್ಕಾರ ಅಂತೇಳಿ ಪದೇ ಪದೇ ತಾವು ಡಂಗೂರ ಬಾರಿಸ್ಕೊಂಡಿದ್ದೀರಿ. ಅದೇ ರೀತಿಯಲ್ಲಿ ಇವತ್ತು ಇದನ್ನು ಕೂಡ ಕಮ್ಮಿ ಮಾಡಿ ಒಳ್ಳೆ ಕೆಲಸಕ್ಕೆ ನಾಂದಿ ಆಡಿ ಅಂತೇಳಿ ಮತ್ತೊಮ್ಮೆ ಈ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಏನು ಇವತ್ತಿನ ದಿವಸ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತೇನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಕ್ಕಿಂತ ಮೊದಲೇನೆ ಎರಡು ಬಾರಿ BMRCL MD ಅವರಿಗೆ ನೀವು ಕೂಡಲೇ ಏನು ದರವನ್ನು ಹೆಚ್ಚಳ ಮಾಡಿದ್ದೀರಿ, ಅದನ್ನು ಕೂಡಲೇ ತಾವು ಯಥಾಸ್ಥಿತಿ ಮುಂದುವರಿಸಬೇಕು ಅಂತೇಳಿ ನಾವು ಎರಡು ಬಾರಿ ಅವರಿಗೆ ಮೆಮೊರಂಡಮನ್ನು ಕೊಟ್ಟಿದ್ವಿ. ಆದರೆ ಇವತ್ತು ಈ ಒಂದು ಜನವಿರೋಧಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತೇನು ಅಧಿಕಾರ ಮಾಡ್ತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಇವತ್ತು ತಮಗೆಲ್ಲ ಗೊತ್ತಿರಬೇಕು. ಇವತ್ತು ಏನಪ್ಪ ಅಂತಂದರೆ, ಇವತ್ತು ಈ ಸರ್ಕಾರ ಬಂದ ಮೇಲೆ ಇದಕ್ಕೆಲ್ಲಾನು ಸಹ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ. ಯಾಕೆ ಅಂತಂದರೆ ಇವತ್ತೇನು ಫ್ರೀ ಸ್ಕೀಮ್ಗಳನ್ನ ಏನು ಕೊಡ್ತಾ ಇದ್ದಾರೆ, ಇವತ್ತು ಆ ಫ್ರೀ ಸ್ಕೀಮ್ ಕೊಡೋದ್ರಿಂದ ಯಾರೋ ಅವ್ರ ಮನೆ ಯಾರೋ ಒಬ್ಬರು ನಿಜಕ್ಕೂ ಸಹ ಆ ಸಂಸಾರ ಭಾಳ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಾಗಿಲ್ಲ. ಆದರೆ ಆ ಫ್ರೀ ಸ್ಕೀಮ್ಗಳಿಂದ ರಾಜ್ಯ ಸರ್ಕಾರದ ಬಕ್ಸನೂ ಸಹ ಇವತ್ತು ಖಾಲಿಯಾಗೋಗಿದೆ. ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಕೆಲವು ಏನು ಚೆಕ್ಸ್ ಏನಿದೆ ಅವೆಲ್ಲವೂ ಸಹ ಇವತ್ತು ಬೋನ್ಸ್ ಆಗ್ತಾ ಇದ್ದಾವೆ. ಅದೇ ರೀತಿ ಇವತ್ತೇನು ಈ ಸರ್ಕಾರ ಬಂದ ನಂತರ ಸುಮಾರು ಹೆಚ್ಚುವರಿ ತೆರಿಗೆ ಮುಖಾಂತರ ಸುಮಾರು 41,360 ಕೋಟಿ ರೂಪಾಯಿ ಇವತ್ತು ಹೆಚ್ಚುವರಿ ತೆರಿಗೆಯನ್ನು ಹಾಕ್ತಾ ಇರ್ತಕ್ಕಂಥದ್ದು. ಇವತ್ತು ಎಕ್ಸೈಸ್ ಇರ್ಬೋದು, ಸ್ಟಾಂಪ್ಸ್ ಅಂಡ್ ರೆವಿನ್ಯೂ ಇರ್ಬೋದು, ಅದೇ ರೀತಿ KEB ಇರ್ಬೋದು, ಮಿಲ್ಕ್ ಇರ್ಬೋದು, ಡೀಸೆಲ್ ಅಂಡ್ ಪೆಟ್ರೋಲ್ ಇರ್ಬೋದು, ಈ ರೀತಿ ಪ್ರತಿಯೊಂದರ ಮೇಲೇನೂ ಸಹ ಇವರು ಹೆಚ್ಚುವರಿ ತೆರಿಗೆಯನ್ನು ಹಾಕಿ ರಾಜ್ಯದ ಜನ ಏನು ವಿಶ್ವಾಸ ಇಟ್ಟು ಈ ಕಾಂಗ್ರೆಸ್ ಸರ್ಕಾರ ಏನಿವತ್ತು ಇಡೀ ರಾಜ್ಯದ ಜನ ನೆಮ್ಮದಿಯಿಂದ ಜೀವನ ಮಾಡ್ಬೋದು, ನೆಮ್ಮದಿಯಿಂದ ಇರ್ಬೋದು ಅಂತೇಳಿ ಇವತ್ತು ಅಧಿಕಾರಕ್ಕೆ ತಗೊಂಬಂದಿದ್ದಾರೆ. ಆದರೆ ಇವತ್ತು ಅದೆಲ್ಲವೂ ಸಹ ಹುಸಿಯಾಗೋಗಿದೆ. ಅಂತ ಒಂದು ನೀಚ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾರೆ.